ಸಂಚಿಕೆ 13, trishanku ಸ್ವರ್ಗ. ಇಕ್ಷ್ವಾಕು ವಂಶದಲ್ಲಿ ಜನಿಸಿದ್ದ trishanku ಎಂಬ ರಾಜನು ಧರ್ಮದಿಂದ ರಾಜ್ಯವನ್ನಾಳುತ್ತಿದ್ದನು. ಅವನು ಸಶರೀರನಾಗಿಯೇ ಸ್ವರ್ಗಕ್ಕೆ ಹೋಗಬೇಕೆಂದು ಇಚ್ಛಿಸಿ ಅದಕ್ಕಾಗಿ ಒಂದು ಯಾಗವನ್ನು ಮಾಡಬೇಕೆಂದು ಕುಲಪುರೋಹಿತರಾದ ವಸಿಷ್ಠರನ್ನು ವಿಚಾರಿಸಿದನು. ಅವರು ಇದು ಅಸಾಧ್ಯ ಕಾರ್ಯವೆಂದು ತಿಳಿಸಿದರು. ವಸಿಷ್ಠರಿಂದ ತಿರಸ್ಕೃತನಾದ ತ್ರಿಶಂಕುವು ದಕ್ಷಿಣಾಭಿಮುಖವಾಗಿ ಹೊರಟು ವಸಿಷ್ಠರ 100 ಮಂದಿ ಮಕ್ಕಳು ತಪಸ್ಸು ಮಾಡುತ್ತಿದ್ದ ಆಶ್ರಮಕ್ಕೆ ಬಂದನು. ವಸಿಷ್ಠ ಪುತ್ರರನ್ನು ಸಂದರ್ಶಿಸಿ ಕೈ ಮುಗಿದು ಲಜ್ಜೆಯಿಂದ, ಗುರುಪುತ್ರರೇ, ನೀವು ನನಗೆ ರಕ್ಷಕರು, ನಿಮಗೆ ಮಂಗಳವಾಗಲಿ, ನಿಮಗೆ ಸಾಷ್ಟಾಂಗ ಪ್ರಣಾಮಗಳು. ನಾನೊಂದು ಯಜ್ಞವನ್ನು ಮಾಡಬೇಕೆಂದಿರುವೆನು. ನೀವೆಲ್ಲರೂ ಸಮ್ಮತಿಸಿ ಆ ಯಜ್ಞದ ಫಲವಾಗಿ ಸಶರೀರನಾಗಿಯೇ ಸ್ವರ್ಗಕ್ಕೆ ಹೋಗುವಂತೆ ಮಾಡಬೇಕು. ನಿಮ್ಮ ತಂದೆ Vashishtharu ನಮ್ಮ ಕುಲ ಪುರೋಹಿತರಾಗಿದ್ದರೂ ನನ್ನ ಪ್ರಾರ್ಥನೆಯನ್ನು ಮನ್ನಿಸಲಿಲ್ಲ. ಅವರ ಮಕ್ಕಳಾಗಿ ನೀವು ನನ್ನನ್ನು ರಕ್ಷಿಸಬೇಕು ಎಂದು ಪ್ರಾರ್ಥಿಸಿದನು. ತ್ರಿಶಂಕುವಿನ ಮಾತನ್ನು ಕೇಳಿ ಕೋಪಗೊಂಡ ವಸಿಷ್ಠರ ಪುತ್ರರು ರಾಜನಿಗೆ ಹೇಳಿದರು, ಅವಿವೇಕಿ, ನೀನು ಅಸಾಧ್ಯ ಕಾರ್ಯವನ್ನು ಆರಂಭಿಸಿದೆ. ಆದ್ದರಿಂದ ಸತ್ಯವಾದಿಯಾದ ನಮ್ಮ ತಂದೆಯವರು ಆ ಕಾರ್ಯವನ್ನು ನಿರಾಕರಿಸಿದರು. ಅವರ ಮಾತನ್ನು ಮೀರಿ ನೀನು ಹೀಗೆ ಬೇರೆಯವರನ್ನು ಕೇಳುವುದು ಉಚಿತವೇ? ಅವರಿಂದ ಆಗದ ಕಾರ್ಯವು ನಮ್ಮಿಂದ ಆದೀತೆ. ಸುಮ್ಮನೆ ನಿನ್ನ ರಾಜಧಾನಿಗೆ ಹಿಂತಿರುಗು. ವಸಿಷ್ಠರ ಪುತ್ರರ ಮಾತುಗಳನ್ನು ಕೇಳಿ ಕೋಪದಿಂದ ತ್ರಿಶಂಕುವು, ಕುಲಗುರುವಾದ Vashishtharu ನನ್ನ ಪ್ರಾರ್ಥನೆಯನ್ನು ನಿರಾಕರಿಸಿದ್ದರಿಂದ ನಾನು ನಿಮ್ಮನ್ನು ಕೇಳಿದೆನು. ನೀವು ಅವರಂತೆಯೇ ತಿರಸ್ಕರಿಸಿದಿರಿ. ಆದರೇನು, ನನ್ನ ಸಂಕಲ್ಪ ಸಿದ್ಧಿಗಾಗಿ ಬೇರೆಯ ಗುರುವನ್ನು ಆಶ್ರಯಿಸುತ್ತೇನೆ, ನೀವು ಕ್ಷೇಮದಿಂದಿರಿ ಎಂದು ಹೇಳಿದನು. ರಾಜನ ಅತ್ಯಂತ ಕಟುವಾದ ಮಾತನ್ನು ಕೇಳಿ ವಸಿಷ್ಠ ಪುತ್ರರು ಕ್ರುದ್ಧರಾಗಿ, ನಿನಗೆ ಚಂಡಾಲತ್ವವು ಬರಲಿ ಎಂದು ಶಪಿಸಿದರು. ಅವರ ಶಾಪದ ಪ್ರಭಾವದಿಂದಾಗಿ ರಾಜನಿಗೆ ಚಂಡಾಲತ್ವ ಉಂಟಾಯಿತು. ಅವನ ರಾಜ ತೇಜಸ್ಸು, ರೂಪ ಲಾವಣ್ಯಗಳು ಕಂದಿ ಹೋದವು. ಮೈಯೆಲ್ಲ ಕಪ್ಪಾಯಿತು. ಉಟ್ಟಿದ್ದ ಬಟ್ಟೆಗಳು ಕಪ್ಪಾದವು. ಸ್ವರ್ಣಾಭರಣಗಳು ಕಬ್ಬಿಣದ ಆಭರಣಗಳಾದವು. ಚಂಡಾಲ ರೂಪದಿಂದ ಇದ್ದ ತನ್ನ ರಾಜನನ್ನು ನೋಡಿ ಮಂತ್ರಿಗಳು, ಪುರಜನರು ಭಯಪಟ್ಟು ಆ ಪಟ್ಟಣವನ್ನೇ ಬಿಟ್ಟು ಓಡಿ ಹೋದರು. ಹೀಗೆ ಏಕಾಂಗಿಯಾದರೂ ತನ್ನ ದುರವಸ್ಥೆಯಿಂದ ಸಂಕಟಪಟ್ಟರೂ ತ್ರಿಶಂಕುವು ತನ್ನ ಕಾರ್ಯಸಿದ್ಧಿಗಾಗಿ ದೂರ ನಡೆದು ತಪಸ್ಸು ಮಾಡುತ್ತಿದ್ದ vishvamitra ರ ಆಶ್ರಮಕ್ಕೆ ಹೋದನು. ಚಂಡಾಲ ರೂಪದಿಂದಿದ್ದ ತ್ರಿಶಂಕುವನ್ನು ನೋಡಿ vishvamitra ರಿಗೆ ದಯೆಯುಂಟಾಯಿತು. ಘೋರ ರೂಪದಿಂದ ತನ್ನ ಮುಂದೆ ನಿಂತಿದ್ದ ರಾಜನನ್ನು ನೋಡಿ, ರಾಜನೇ, ನಿನಗೆ ಮಂಗಳವಾಗಲಿ. ನೀನು ಇಲ್ಲಿಗೆ ಬರಲು ಕಾರಣವೇನು? ಅಯೋಧ್ಯಾಧಿಪತಿಯಾದ ನಿನಗೆ ಯಾರ ಶಾಪದಿಂದ ಈ ಸ್ಥಿತಿ ಒದಗಿತು ಎಂದರು. ರಾಜನು ವಿನಯದಿಂದ ಕೈಮುಗಿದು, ಮಹಾತ್ಮರೇ, ಮನುಷ್ಯ ಶರೀರದೊಡನೆಯೇ ಸ್ವರ್ಗಕ್ಕೆ ಹೋಗಬೇಕೆಂಬ ಅಭಿಲಾಷೆಯಿಂದ ನೂರಾರು ಯಾಗಗಳನ್ನು ಮಾಡಿಯೂ ನನಗೆ ಫಲ ದೊರಕಲಿಲ್ಲ.
ಅಂತಹ ಒಂದು ಯಜ್ಞವನ್ನು ಮಾಡಿಸಬೇಕೆಂದು ನಮ್ಮ ಕುಲ ಪುರೋಹಿತರಾದ ವಸಿಷ್ಠರನ್ನು ಪ್ರಾರ್ಥಿಸಿದೆನು. ಇದು ಅಸಾಧ್ಯವೆಂದು ಅವರು ತಿರಸ್ಕರಿಸಿದರು. ನಂತರ ಅವರ ಮಕ್ಕಳನ್ನೂ ಕೇಳಿದೆನು, ಅವರೂ ತಿರಸ್ಕರಿಸಿದರು. ನಾನು ಎಂದೂ ಸುಳ್ಳಾಡುವವನಲ್ಲ, ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸಿರುವೆನು. ಈಗ ನನ್ನ ಕಾರ್ಯಸಿದ್ಧಿಗೆ ದೈವಾನುಕೂಲವಿಲ್ಲ, ಮನುಷ್ಯ ಪ್ರಯತ್ನವೂ ಪ್ರಯೋಜನವಾಗಲಿಲ್ಲ. ಎಲ್ಲದಕ್ಕೂ ಅದೃಷ್ಟವೇ ಕಾರಣ. ಆದ್ದರಿಂದ ನೀವು ಕೃಪೆಯಿಟ್ಟು ನಿಮ್ಮ ಅನುಗ್ರಹದಿಂದ ನನಗೆ ಅನುಕೂಲ ಮಾಡಬೇಕು ಎಂದನು. ತ್ರಿಶಂಕುವಿನ ಮಾತನ್ನು ಕೇಳಿ vishvamitra ರು ದಯೆಯಿಂದ, ಇಕ್ಷ್ವಾಕು ಕುಲ ಶ್ರೇಷ್ಠನೇ, ನಿನಗೆ ಸ್ವಾಗತ, ಭಯಪಡಬೇಡ. ನೀನು ಧಾರ್ಮಿಕನಾದ ರಾಜನೆಂದು ನಾನು ಬಲ್ಲೆ. ನಿನ್ನನ್ನು ಕಾಪಾಡುತ್ತೇನೆ. ಪುಣ್ಯಕರ್ಮಿಗಳಾದ ಯಜ್ಞಕ್ಕೆ ಸಹಾಯ ಮಾಡುವ ಋಷಿಗಳನ್ನು ಕರೆಸುತ್ತೇನೆ. ನೀನು ಯಜ್ಞವನ್ನು ಮಾಡಬಹುದು. ನಿನಗೆ ಗುರುಶಾಪವಿರುವುದರಿಂದ ಈ ಚಂಡಾಲ ರೂಪದಲ್ಲಿಯೇ ಸ್ವರ್ಗಕ್ಕೆ ಹೋಗುವೆ. ಮೊರೆ ಹೊಕ್ಕವರನ್ನು ಕಾಪಾಡುವ ಕೌಶಿಕನಿಗೆ ನೀನು ಶರಣಾಗತನಾದ ಮೇಲೆ ನಿನ್ನ ಕಾರ್ಯವಾದಂತೆಯೇ ಎಂದು ಅವನನ್ನು ಸಂತೈಸಿದರು. ನಂತರ ಯಜ್ಞ ಸಾಮಗ್ರಿಗಳನ್ನು ಸಿದ್ಧಪಡಿಸುವಂತೆ ಹೇಳಿ ತಮ್ಮ ಶಿಷ್ಯರನ್ನು ಕರೆದು, ನೀವೀಗಲೇ ನನ್ನ ಆಜ್ಞೆಯಂತೆ ಋಷಿಗಳನ್ನು, ಅವರ ಶಿಷ್ಯರನ್ನು, ಮಿತ್ರರನ್ನು, ವಿದ್ವಾಂಸರನ್ನು ಕರೆತನ್ನಿರಿ. ಯಾರಾದರೂ ನನ್ನ ಆಹ್ವಾನವನ್ನು ನಿರಾಕರಿಸಿ ಏನಾದರೂ ಹೇಳಿದರೆ ನನಗೆ ಅದನ್ನೆಲ್ಲ ತಿಳಿಸಬೇಕು ಎಂದರು. ಅದರಂತೆ ಶಿಷ್ಯರೆಲ್ಲರೂ ನಾನಾ ದಿಕ್ಕುಗಳಿಗೆ ಹೋದರು. vishvamitra ರ ಆಹ್ವಾನವನ್ನು ಅಂಗೀಕರಿಸಿ ಎಲ್ಲ ಕಡೆಗಳಿಂದಲೂ ಋಷಿಗಳು ಬಂದು ಸೇರಿದರು. ಮಹರ್ಷಿಗಳನ್ನು ಆಹ್ವಾನಿಸಲು ಹೋಗಿದ್ದ ಶಿಷ್ಯರು ಹಿಂತಿರುಗಿ ಬಂದು ಹೇಳಿದರು, ನಿಮ್ಮ ಅಪ್ಪಣೆಯಂತೆ ಎಲ್ಲಾ ದಿಕ್ಕುಗಳಿಂದಲೂ ಋಷಿಗಳು ಬಂದಿರುವರು. ಆದರೆ ಮಹೋದಯನೆಂಬ ಋಷಿಯೊಬ್ಬನು ವಸಿಷ್ಠರ 100 ಪುತ್ರರು ಇಲ್ಲಿಗೆ ಬರಲು ಒಪ್ಪಲಿಲ್ಲ. ಅದಲ್ಲದೆ ವಸಿಷ್ಠ ಪುತ್ರರು ಹೇಳಿದ ಮಾತನ್ನು ಕೇಳಿರಿ. ಚಂಡಾಲ ಯಜ್ಞ ಮಾಡುವವನು, ಯಜ್ಞ ಮಾಡಿಸುವವನು ಕ್ಷತ್ರಿಯ. ಈ ಯಜ್ಞದ ಹವಿಸ್ಸನ್ನು ಯಾವ ದೇವತೆಗಳು ಬಂದು ತೆಗೆದುಕೊಳ್ಳುವರು? ಬ್ರಾಹ್ಮಣರಾದರೂ ಹೇಗೆ ಈ ಚಂಡಾಲ ಭೋಜನವನ್ನು ಮಾಡಿ ಪರಲೋಕದಲ್ಲಿ ಉನ್ನತ ಗತಿ ಪಡೆಯುವರು ಎಂದು ಹೇಳುತ್ತಿದ್ದರು. ಶಿಷ್ಯರ ಮಾತನ್ನು ಕೇಳಿ vishvamitra ರು ಕೋಪದಿಂದ, ನನ್ನನ್ನು ದೂಷಿಸಿದವರಾದ ವಸಿಷ್ಠ ಪುತ್ರರು ನನ್ನ ಶಾಪದಿಂದ ಈಗಲೇ ಸುಟ್ಟು ಭಸ್ಮರಾಗುವರು. ಇಷ್ಟೇ ಅಲ್ಲ, ಮುಂದಿನ 700 ಜನ್ಮಗಳು ಈ ಲೋಕದಲ್ಲಿ ವಿಕಾರ ರೂಪ ಉಳ್ಳವರಾಗಿ ನಾಯಿ ಮಾಂಸ ತಿನ್ನುವ ಮುಷ್ಟಿಕರೆಂಬ ಹೀನ ಜಾತಿಯಲ್ಲಿ ಹುಟ್ಟಲಿ. ಬುದ್ಧಿಹೀನರಾದ ಆ ಮಹೋದಯನು ಸಮಸ್ತ ಲೋಕಗಳಲ್ಲೂ ನಿಂದಿತನಾಗಿ ಬೇಡನಾಗಿ ಹುಟ್ಟಿ ಬಹಳ ಕಾಲದವರೆಗೂ ದುರ್ಗತಿ ಹೊಂದಲಿ ಎಂದು ಶಪಿಸಿದರು. ನಂತರ vishvamitra ರು ಯಜ್ಞಕ್ಕಾಗಿ ಬಂದಿದ್ದ ಋಷಿಗಳಿಗೆ ಹೇಳಿದರು, ಋಷಿಗಳೇ, ಇಕ್ಷ್ವಾಕು ವಂಶದ trishanku ಎಂಬ ರಾಜನಾದ ಈತನು ಧಾರ್ಮಿಕನು ಮತ್ತು ಉದಾರಿಯು. ಈ ಶರೀರದೊಡನೆಯೇ ಸ್ವರ್ಗಕ್ಕೆ ಹೋಗಬೇಕೆಂದಿರುವನು. ಇದಕ್ಕಾಗಿ ನನ್ನನ್ನು ಆಶ್ರಯಿಸಿದ್ದಾನೆ. ಅವನಿಗಾಗಿ ನಾವು ಯಜ್ಞವನ್ನು ಮಾಡೋಣ. vishvamitra ರ ಕೋಪ ಸ್ವಭಾವವನ್ನು ತಿಳಿದಿದ್ದ ಆ ಋಷಿಗಳು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಂಡು ಯಜ್ಞವನ್ನು ಆರಂಭಿಸಲು ಸಮ್ಮತಿಸಿ ಯಜ್ಞ ಸಂಬಂಧವಾದ ಕಾರ್ಯಗಳನ್ನು ಮಾಡಲು ಉಪಕ್ರಮಿಸಿದರು.
vishvamitra ರೇ ಆ ಯಜ್ಞಕ್ಕೆ ಪುರೋಹಿತರಾದರು. ಮಂತ್ರಜ್ಞರಾದ ಋತ್ವಿಕುಗಳು ಶಾಸ್ತ್ರಾನುಸಾರವಾಗಿ ತಮ್ಮ ಕರ್ಮಗಳನ್ನು ನಡೆಸಿದರು. ಯಜ್ಞವು ಯಥಾವಿಧಿಯಾಗಿ ನಡೆಯಿತು. vishvamitra ರು ಯಜ್ಞದ ಹವಿರ್ಭಾಗಗಳನ್ನು ಸ್ವೀಕರಿಸಲು ಆಯಾ ದೇವತೆಗಳನ್ನು ಮಂತ್ರಪೂರ್ವಕವಾಗಿ ಆಹ್ವಾನಿಸಿದರು. ಎಷ್ಟು ಹೊತ್ತು ಕಾದರೂ ಯಾವ ದೇವತೆಯೂ ಬರಲಿಲ್ಲ. ಕೋಪಗೊಂಡ vishvamitra ರು ಕೈಯನ್ನು ಮೇಲಕ್ಕೆ ಎತ್ತಿ ತ್ರಿಶಂಕುವನ್ನು ನೋಡಿ ಹೇಳಿದರು, trishanku, ನನ್ನ ಮಾತಿನಂತೆ ನಿನ್ನನ್ನು ಸ್ವರ್ಗಕ್ಕೆ ಕಳುಹಿಸುವೆನು. ನಾನು ಸಂಪಾದಿಸಿರುವ ತಪಶ್ಶಕ್ತಿಯ ಪ್ರಭಾವವನ್ನು ನೋಡು. ನೀನು ಸ್ವರ್ಗಕ್ಕೆ ಹೊರಡು. vishvamitra ರು ಈ ರೀತಿ ಹೇಳಿದ ತಕ್ಷಣ ಎಲ್ಲ ಋಷಿಗಳು ನೋಡುತ್ತಿರುವಂತೆಯೇ ತ್ರಿಶಂಕುವು ಚಂಡಾಲ ದೇಹದಿಂದಲೇ ಸ್ವರ್ಗಕ್ಕೇರಿದನು. ತನ್ನ ಲೋಕಕ್ಕೆ ತ್ರಿಶಂಕುವು ಬರುತ್ತಿರುವುದನ್ನು ನೋಡಿ ಇಂದ್ರನು, trishanku, ನೀನು ಸ್ವರ್ಗಲೋಕವಾಸಕ್ಕೆ ಅರ್ಹನಲ್ಲ. ನಿನ್ನ ಲೋಕಕ್ಕೆ ಹಿಂತಿರುಗು. ಗುರುಶಾಪ ಹೊಂದಿರುವ ನೀನು ಇಲ್ಲಿಂದ ತಲೆ ಕೆಳಗಾಗಿ ಬೀಳು ಎಂದನು. ತಕ್ಷಣ ತ್ರಿಶಂಕುವು ತಲೆ ಕೆಳಗಾಗಿ ಭೂಮಿಗೆ ಬೀಳುತ್ತಾ, ಮಹರ್ಷಿಗಳೇ, ನನ್ನನ್ನು ರಕ್ಷಿಸಿ ಎಂದು ಕೂಗಿಕೊಂಡನು. ಇಂದ್ರನ ಮಾತಿನಂತೆ ಕೆಳಗೆ ಬೀಳುತ್ತಿದ್ದ ತ್ರಿಶಂಕುವನ್ನು ನೋಡಿ vishvamitra ರು ಕೋಪದಿಂದ, ತ್ರಿಶಂಕುವೇ, ನಿಲ್ಲು, ನಿಲ್ಲು ಎಂದು ಘರ್ಜಿಸಿದರು. ತ್ರಿಶಂಕುವು ಭೂಮಿಗೆ ಬೀಳದೆ ಆಕಾಶದಲ್ಲಿಯೇ ನಿಂತನು. ನಂತರ vishvamitra ರು ಇನ್ನೊಬ್ಬ ಬ್ರಹ್ಮನೋ ಎನ್ನುವಂತೆ ಇನ್ನೊಂದು ಸಪ್ತಋಷಿ ಮಂಡಲವನ್ನು, ನಕ್ಷತ್ರಗಳ ಸಾಲನ್ನು ಸೃಷ್ಟಿಸಿದರು. ಆ ಲೋಕಕ್ಕೆ ತ್ರಿಶಂಕುವೇ ಇಂದ್ರನಾಗಲಿ ಎಂದರು. ಇದನ್ನೆಲ್ಲ ನೋಡಿ ದೇವತೆಗಳು ಭ್ರಾಂತರಾಗಿ vishvamitra ರಲ್ಲಿಗೆ ಬಂದು, ತಪೋಧನರೇ, ಈ ರಾಜನು ಗುರುಶಾಪದಿಂದ ಚಂಡಾಲತ್ವವನ್ನು ಪಡೆದಿದ್ದಾನೆ. ಆದ್ದರಿಂದ ಸಶರೀರನಾಗಿ ಇವನು ಸ್ವರ್ಗಕ್ಕೆ ಹೇಗೆ ಬರುವನು ಎಂದರು. vishvamitra ರು, ದೇವತೆಗಳೇ, ನಾನು ಇವನನ್ನು ಸಶರೀರನಾಗಿ ಸ್ವರ್ಗಕ್ಕೆ ಕಳುಹಿಸುವುದಾಗಿ ಅಭಯವನ್ನು ಕೊಟ್ಟಿರುವೆನು. ಕೊಟ್ಟ ಭಾಷೆಗೆ ತಪ್ಪಲಾರೆನು. ಆದ್ದರಿಂದ ನಾನು ಸೃಷ್ಟಿಸಿದ ಈ ಹೊಸ ಲೋಕವೇ ತ್ರಿಶಂಕುವಿಗೆ ಸ್ವರ್ಗವಾಗಲಿ. ಅದಕ್ಕೆ ನೀವುಗಳು ಅಂಗೀಕರಿಸಬೇಕು ಎಂದರು. ಈ ಮಾತಿಗೆ ದೇವತೆಗಳು ಒಪ್ಪಿ vishvamitra ರು ಸೃಷ್ಟಿಸಿರುವ ನಕ್ಷತ್ರ ಮಂಡಲವು ಜ್ಯೋತಿಷ್ಚಕ್ರಗಳ ಹೊರಗೆ ಇರುವಂತೆ ಒಪ್ಪಿಕೊಂಡರು. vishvamitra ರು ಹಾಗೆಯೇ ಆಗಲೆಂದು ನೆರೆದಿದ್ದ ದೇವತೆಗಳನ್ನು, ಋಷಿಗಳನ್ನು ಕೊಂಡಾಡಿ ತಾವು ಆರಂಭಿಸಿದ ಯಜ್ಞವನ್ನು ಮುಗಿಸಿದರು. ದೇವತೆಗಳೆಲ್ಲರೂ ಸ್ವಸ್ಥಾನಕ್ಕೆ ತೆರಳಿದ ಮೇಲೆ vishvamitra ರು ಪಶ್ಚಿಮ ದಿಕ್ಕಿನಲ್ಲಿರುವ ಪುಷ್ಕರಿಣಿಗಳ ತೀರದಲ್ಲಿರುವ ತಪೋವನಕ್ಕೆ ಬಂದು ಅಲ್ಲಿ ಋಷಿಗಳೊಡನೆ ಉಗ್ರವಾದ ತಪಸ್ಸನ್ನು ಆರಂಭಿಸಿದರು.